ಅದ ಮತ್ತ ಎಲಬಿನ ರುಚಿ ಗೊತ್ತಿದ್ದವನ ಇದನ್ನ ಹೇಳಿದ್ದ, ನಿನಗೇನ ಗೊತ್ತಾದ್ರ ರುಚಿ?
ಹೌದ್ ಬಿಡು, 2 ದಿವ್ಸ ಬೀಗರ್ ಮನ್ಯಾಗ ಅದನ್ನ ತಂದು ಮಾಡಿ ಹಾಕ್ಯಾರ ಕಾಣತ್ತ. ಅದನ್ನ ತಿಂದು ತಿಂದು ಆ ಗುಂಗ್ನ್ಯಾಗದಿ ನೀನು. ನನಗೇನು ಗೊತ್ತಾಗ್ಬೇಕು ಸುಡ್ಗಾಡ್ ಮಾರಿ ಎಲ್ಬಿನ್ ರುಚಿ.
ನೀ ಹೂ ಅನ್ನ, ಈ ಸದ್ದ ಹೋಗಿ 1 ಕೆಜಿ ಚಿಕನ್ ತಗೊಂಡ್ ಬರ್ತಾನೆ, ನೀನು ಮಾಡ್ಕೊಂಡ್ ತಿಂದ ಬಿಡುವಂತಿ.
ಬ್ಯಾಡ ಯಪ್ಪ ಬ್ಯಾಡ, ಈ ಮನ್ಯಾಗ ನಾ ಜೀವದಿಂದ ಇರು ಮಟ ಆ ಕುರಿ ಕೋಳಿ ಅಡಿಗೆ ಮಾಡೋ ಸುದ್ದಿನ ತೆಗಿಬೇಡ. ನಾಳೆ ನಾ ಸತ್ ಮೇಲೆ ಗಂಡ ಹೆಂಡತಿ ಇಬ್ರು ಸೇರಿ ಮಾಡ್ಕೊಂಡ್ ತಿನ್ನೂರಂತ.
ನಾನು ಅದನ್ನ ದಾರಿ ಕಾಯ್ಕೊಂತೇನೆ.
ಏನ
ನೀ ಸಾಯುದು, ನೀ ಸತ್ ಮರ್ದಿನ ಈ ಮನಿನ ನಾನ್ ವೆಜ್ ಮನಿ ಮಾಡ್ಬಿಡ್ತಾನ ನಾನ. ಕೇಳಿಲ್ಲ, ನಿನ್ನ ತಿಥಿಗೆ ನಾನ್ ವೆಜ್ ನಾಗ ವೆರೈಟಿ ವೆರೈಟಿ ಅಡಿಗೆ ಮಾಡಿಸ್ತಾನ ನಾನ. Mutton biryani, chicken kebab, mutton sukka, chicken tikka, non veg ನಾಗ ಎಷ್ಟು ಟೈಪ್ ಅಡಿಗೆ ಐತಲ್ಲ ಅಷ್ಟು ಟೈಪ್ ಅಡಿಗೆ ಮಾಡಿಸ್ತಾನೆ. ನಿನ್ನವನು ನೀ ಇದ್ದಾಗರ ತಿನ್ಲಿಲ್ಲ, ಸತ್ತಾಗರ ತಿಂದು ಖುಷಿ ಪಡುವಂತಿ.
ಅಂದ್ರ ನಾ ಸಾಯೋದನ್ನ ದಾರಿ ಕಾಯಕತ್ತೀನಿ ನೀನು?
ಎಸ್, ಅಫ್ಕೋರ್ಸ್, ಇದು 100ಕ್ಕೆ 100 ಸತ್ಯ.
ಹಂಗಾರ ನೀನು ನನ್ನ ಕುತ್ತಿಗೆ ಹೆಚ್ಚಿಗೆ ಸಾಯಿಸ್ಬಿಡು, ಆಮೇಲೆ ನನಗೆ ಬೇಕಾದನ್ನ ತಿಂದ್ಕೊಂಡಿರುವಂತಿ.
ಕೃಷ್ಣ ಕೃಷ್ಣ, ಮಾತೃಹತ್ಯೆ ಮಹಾದೋಷ ಅಂತ ಪಾಪದ ಕೆಲ್ಸಕ್ಕೆಲ್ಲ ನಾ ಕೈ ಹಾಕುದಿಲ್ಲ. ನೀ ಏನ ಇದ್ರು ಸಹಜವಾಗೇ ಸಾಯ್ಬೇಕು. It's call a natural death.
ಹೇಳಲ್ಲ, ಮುಚ್ಕೊಂಡು ತಿಂದ ಬಾಡ್ಕೋ ಬಾಡ್ಕೋ, ನಂದ್ಯಾಕ್ ತಲಿ ತಿನ್ನಾಕತ್ತಿ?
ರೀ ಸುಮ್ನ ಉಂಡೋಗ್ರಿ, ಅತ್ತಿ ಯಾಕ್ ಜೀವ ತಿನ್ನತ್ತೀರಿ ನೀವು?
ಅಲೇ ಇವನ ಆಕಿ ಜೀವ ಹೆಂಗ್ ತಿನ್ನಾಕ್ ಬರ್ತೈತಿ? ಆಕೆನ್ ಕುರಿ ಅನ ಕೋಳೆ? ಕುರಿ ಕೋಳಿ ಆಗಿದ್ರ ಉಪ್ಪು ಖಾರ ಹಚ್ಚಿ ತಿನ್ನಾಕ್ ಬರ್ತಿತ್ತು. ಯಾಕ್ ಬೇವ?
ಮುಚ್ಕೊಂಡು ತಿಂದ್ ಹೇಳ್ತೀಯೋ ಏನ್ ಚಪ್ ಗಿಪ್ಲಿ ತಗೊಂಡ್ ಮಾರಿ ಒಗಿ ಅಂತೀಯೋ?
ನೀ ಸತ್ ಬ್ಯಾಳಿ ಅನ್ನ ಸಾರು ತಿನ್ನೋದಾದ್ರ ನೀನ ತಿನ್ನ, ಇದನ್ನ ಯಾವ ತಿಂತಾನ? ನಾ ಅಲ್ಲೇ ಹೊರಗ ಏನಾರ ತಿಂತೇನಿ.
ಹೋಗ್ ಹೋಗ, ಇದೆಲ್ಲ ಹೆಂಗ್ ಹೊಟ್ಟೆಗೆ ಹಿಡಿತೈತಿ, ಹದ ಬೇಡ್ತೈತಿ. ಹೋಗ್ ಹೋಗ್, ಅಲ್ಲೇ ಹೊರಗೆ ಏನ್ರ ತಿನ್ನು.
ಏನ್ರಪ್ಪ ಇಲ್ಲೇನ್ ಮಾಡತ್ತೀರಿ ಕುತ್ಕೊಂಡ?
ಬಾರೋ ದೋಸ್ತ, ಯಾವಾಗ ಬಂದೈತಿ ಬೀಗರ್ ಊರಿಂದ ಸವಾರಿ?
ಆಗಲಕ್ಕ ಬಂದ್ವಿ. ಹೌದು, ನಿನ್ಗ್ಯಾರ ಹೇಳಿದ್ರ ನಾ ಊರ್ಗ್ ಹೋಗಿದ್ದೆ?
ನಿಮ್ಮವ್ವ ನಿನ್ನೆ ನಿನ್ ಕೇಳ್ಕೊಂತ ನಿಮ್ ಮನಿಗ್ ಹೋಗಿದ್ದೆ, ಅವಾಗ ಹೇಳಿದ್ಲು.
ಏನೋ ದೋಸ್ತ, ಬೀಗ್ರೂರಾಗ ಪಾರ್ಟಿ ಜೋರ್ ಇತ್ತನ? ಚಿಕನ್ ಮಟನ್ ತರಿಸಿ ಪಾರ್ಟಿ ಮಾಡಿರ್ಬೇಕಲ್ಲ.
ಹಾ, ಅದಂತೂ ಫಿಕ್ಸ್ ಇರುದ. ಚಿಕನ್ ಇಲ್ಲ, ಬರೇ ಮಟನ್. ನಮ್ಮ ಮಾವ ಎಳೇದ ತೊಡಿ ಮಾಂಸ ತಂದ್ಬಿಡ್ತಾನ. ನಮ್ಮ ಅತ್ತಿ ಮಟನ್ ಅಡ್ಗಿ ಮಾಡೋದ್ರಾಗ ಫುಲ್ ಎಕ್ಸ್ಪರ್ಟ್. ಆಕಿ ಕೈಯಾಗಿನ ಅಡ್ಗಿ ಉಣ್ಣಾಕ ಪುಣ್ಯ ಮಾಡಿರ್ಬೇಕ.
ಖರೆ ಬಿಡು, ಅಂತ ಅತ್ತಿ ಮಾವ್ರ ಪಡ್ಯಾಕ ನೀನು ಪುಣ್ಯ ಮಾಡಿರ್ಬೇಕ.
ಹೌದ್ಲೇ ದೋಸ್ತ, ಇಬ್ರು ನನ್ ಮ್ಯಾಲ ಬಹಳ ಜೀವ ಅದಾರ. ನಮ್ಮ ಮಾವ ಬಿಯರ್ ಹೊಡಸ್ತಾನ, ನಮ್ಮ ಅತ್ತಿ ಮಟನ್ ತಿನ್ನಿಸ್ತಾಳ. ಅವ್ರಿಬ್ರು ಸುಖಾನ ನಾ ಹಿಂಗಿರಕ್ ಕಾರಣ.
ಹೌದು ಬಿಡ್ಲೆ ದೋಸ್ತ, ಇಂಥ ವಯಸ್ಸಿನಾಗ ಇಂಥವೆಲ್ಲ ತಿಂದು ಉಣ್ಲಿಕ್ಕಂದ್ರ ನಾಳೆ ಹಲ್ಲು ಉದ್ರಿ ಹೋಗುವಾಗ ತಿನ್ನಕಾಗತ್ನ?
ಏನೇ ಇದ್ರು ಈ ವಯಸ್ಸಿನಾಗ ನಾವು ತಿಂದು ಉಂಡು ಮೆರಿಬೇಕು. ಈ ಸುಖನ ನಾಳೆ ನಮಗೆ ಶಕ್ತಿ ಕೊಡೋದು.
ಹೌದ್ ನೋಡ್ಲೆ ದೋಸ್ತ, ನೀ ಹೇಳುದು ಕೇಳಿ ನನಗ ಈಗಿಂದೀಗ ಮಟನ್ ತಿನ್ಬೇಕ ಅನ್ಸಾಕತ್ತೈತಿ. ನಾಳೆ ನಮ್ ಹಲ್ಲೆಲ್ಲ ಉದುರಿ ಹೋದ್ವು ಅಂದ್ರ ಕಂಡ ಹೆಂಗ ಕಡವ, ಎಲಬ್ ಹೆಂಗ್ ಸಿಪಾವ. ಈಗಿಂದೀಗ ಮಟನರ ಚಿಕನರ ತಿಂದ ಬಿಡುದ.
ಹೋಗ್ ಹಂಗಾರ ಸುಬಾನಿ ಅಂಗಡ್ಯಾಗ ಒಂದ್ ಕೆಜಿ ಚಿಕನ್ ತಗೊಂಡ್ ಮನ್ಯಾಗ ಮಾಡಿಸ್ಕೊಂಡ್ ತಿಂದು ಬಿಡು.
ಯಪ್ಪ, ನಮ್ಮ ಮನ್ಯಾಗ ಏನಾರ ಚಿಕನ್ ಮಟನ್ ಸುದ್ದಿ ತಗದ್ನಿ ಅಂದ್ರ ನಮ್ಮವ್ವ ಮರ್ಡರ್ ಮರ್ಡರ್ ಮಾಡೇ ಹೋಗಿತ್ತಾಳ ನನ್ನ.
ಹಾ ಹೌದ್ ಬಿಡು, ಅದು ಕರೇನ. ನಡಿ ಹಂಗಾರ ಯಾವ್ದಾರ ಒಂದ್ ಡಾಬಾಕ್ ಹೋಗ್ಬಿಡುನು.
ದಾಬಾನ ದಾಬಾದಾಗಿನ ಊಟ ನಮ್ ಹೊಟ್ಟಿಗೆ ಸಾಲೋದಿಲ್ಲ ಬಿಡಲೆ. ನಮಗ ಉಣ್ಣಾಕ್ ಕೂತ್ವಿ ಅಂದ್ರ ಹೊಟ್ಟೆ ತುಂಬಾ ಆಗ್ಬೇಕ. ಹಂಗ ಹೊಟ್ಟೆ ತುಂಬಾ ಉಣ್ಬೇಕಂದ್ರ ನಮ್ ಬೀಗರ ಊರಿಗೆ ಹೋಗ್ಬೇಕು. ನಾ ಈಗಿಂದೀಗ ಅಲ್ಲಿಗೆ ಹೊಕ್ಕೇನ್. ಲೇ ದೇವಿಕಾ, ಪಟ್ನ ಮೇಲೆ ನಿಮ್ಮ ಅವ್ವಾಗ ಆರಾಮಿಲ್ಲಂತ ಬಾಳ ಸೀರಿಯಸ್ ಐತೆ ಅಂತ ಪಟ್ಲ ಉಟ್ಕೊಂಡ್ ಬಾ, ಊರ್ಗ್ ಹೋಗೋಣ.
ಯಾಕ್ರಿ ಏನ ಏನ ನಮ್ಮ ಅವ್ವಗ ಆರಾಮಿಲ್ಲ? ಯಾರ್ ಹೇಳಿದ್ರಿ ನಿಮಗ?
ನಿಮ್ಮಪ್ಪ ಫೋನ್ ಹಚ್ಚಿದ್ದ, ಬಾಳ ಅಂದ್ರ ಬಾಳ ಸೀರಿಯಸ್ ಐತಂತ, ಬದುಕುದು ಚಾನ್ಸಸ್ ಇಲ್ಲ ಅಂತ.
ಬೆಳಗ್ಗೆ ಆರಾಮಿದ್ದಲ್ವೇ ಬರ್ಬೇಕಾದ್ರ.
ಏ ರಾಜ, ದೇವಿಕಾ ಹಂಗೆ ಕಳ್ಕೊಂತ ಒಳಗ್ ಓಡಿ ಹೋದ್ಲ?
ಹಾ ಯವ್ವ, ಅದು ಅವ್ರ ಅಪ್ಪ ಫೋನ್ ಹಚ್ಚಿದ್ನ, ಅವ್ರ ಹೋಗ ಬಾಳ ಅಂದ್ರ ಬಾಳ ಸೀರಿಯಸ್ ಐತಂತ, ಅದಕ್ಕೆ ಆಕಿನ್ ಕರ್ಕೊಂಡ್ ನಾನು ಊರ್ಗ್ ಹೋಗ್ ಬರ್ತೇನೆ ನಾನು.
ನೀವು ಬರೋ ಮುಂದೆ ಆರಾಮಿದ್ಲಿಲ್ಲ?
ಆರಾಮ ಅದಾಳ ಬೇ ಅಂತ ಚಲೋ ಮಾತಾಡ್ಯಾಳ.
ಮತ್ತ ಒಮ್ಮೆ ಮಗ್ಳು ಏನಾತಂತ?
ಯವ್ವ, ಎದಿ ಹಿಡ್ಕೊಂಡು ತಲಿ ತಿರುಗಿ ಚಕ್ರ ಬಂದ್ ಬಿದ್ದಾಳಂತ. ನನಗನಸ್ತತಿ ಆಕಿಗೆ ಹಾರ್ಟ್ ಅಟ್ಯಾಕ್ ಆಗಿರ್ಬೇಕ್ ಬೇ. ಬಾ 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 ಬಾ.
ಏ ರಾಜ, ನಾನು ಬರ್ತೀನಿ ತಡಿ.
ನೀ ಏನ್ ಬಂದ ಅಲ್ಲಿ ಮಟನ್ ತಿನ್ನಾಕಿದೇನ?
ಏನಂದೆ?
ಅಂದ್ರ ಅಲ್ಲೇ ದವಾಖಾನಿಗೆ ಓಡಾಡಕ ನಮ್ಮಂತ ಹರೇದಾರ್ ಬೇಕ. ನಿನಗೇನ್ ಓಡಾಡಕ ಆಕತೇನಲ್ಲೇ? ನಾವ್ ಅಷ್ಟ ಹೋಗ್ ಬರ್ತೇವೆ ಬಿಡ.
ಆತಾತು, ಹುಷಾರ್ಲೆ ಹೋಗ್ಬರ್ರಿ.
ಆಯ್ತ, ನಾವ್ ಬರ್ತೇವೆ.
ಯವ್ವ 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 ಬೇ ಯವ್ವ
ಅಯ್ಯೋ ದೇವಕ್ಕ, ಮುಂಜಾನೆ ಯಾರಾಗ ಹೋಗಿದ್ ಮತ್ತೆ ಹೊಳ್ಳಿ ಬಂದೆಲ್ಲ ಯವ್ವ?
ಯವ್ವ, ನಿನಗ್ ಏನಾಗೈತ್ ಬೇ? ಆರಾಮದೇ ಇಲ್ಲ?
ಆರಾಮದೇನೋ, ನನಗೇನಾಗೈತ್? ನನಗ ಆರಾಮಿಲ್ಲ ಅಂತ ಯಾರು ಹೇಳಿದ್ರೆ ಯವ್ವ ನಿನಗ?
ಅಪ್ಪ ಅಪ್ಪ ಎಲ್ಲದಾನ? ಯಪ್ಪ ಯಪ್ಪ,
ಯಾವಕ್ಕ ಮತ್ತ್ಯಾಕ್ ಬಂದೇವ ನೀ?
ಅವ್ವಗ ಆರಾಮಿಲ್ಲ ಅಂತ ಯಾಕೆ ಫೋನ್ ಹಚ್ಚಿದ್ದಿ?
ನಾನ ಯಾರಿಗೆ?
ನನ್ ಗಂಡಗ.
ನಿನ್ನ ಗಂಡಗ ನಾ ಫೋನ್ ಹಚ್ಚಿನಿ? ಇಲ್ಲವ, ನಾನ್ ಫೋನ್ ಹಚ್ಚಿಲ್ಲ. ಫೋನ್ ಹಚ್ಚಕ್ ನನ್ನ ಹತ್ರ ಫೋನ್ ಎಲ್ಲೈತಿ?
ಹಚ್ಚಿಲ್ಲ?
ಇಲ್ಲ.
ಮತ್ತ್ಯಾಕ್ ಹಿಂಗ ಹೇಳಿದ್ರಿ ಇವ್ರು?
ರೀ,
ಹಾ
ಒಳಗ್ ಬರ್ರಿ.
ಹಾ ಬಂದೆ.
ಬರ್ರಿ ಬರ್ರಿ. ಸುಳ್ಳು ಯಾಕೆ ಹೇಳಿದ್ರಿ ನೀವು ನನಗ? ನಮ್ಮ ಅವ್ವಗ ಏನೋ ಆಗೈತೆ ಅಂತೇಳಿ ಅಂಜಿ ಜೀವ ಕೈಗೆ ಹಿಡ್ಕೊಂಡ್ ಬಂದಿನ. ಯಾಕೆ ಹಿಂಗ್ ಮಾಡಿದ್ರಿ?
ನನ್ಗ ನನ್ಗ
ನಿಮಗ
ಮಟನ್ ತಿನ್ನೋ ಆಸೆ ಆಗಿತ್ತು, ಅದಕ್ಕ.
ಅಯ್ಯೋ ನನ್ ಶಿವನ, ನಿಮ್ಮನ್ನ ಏನ್ ಮಾಡ್ಲಿ ಅನ್ಸೈತ್ ನನಗ. ನಿಮ್ಮ ಬಾಯಿ ಚಟಕ್ ನಮ್ನೆಲ್ಲಾರ್ನು ಸಾಯ ಹೊಡ್ತಿದ್ರಲ್ಲ, ಹಿಂಗಂದ್ರ ಬ್ಯಾಡ ಅಂತಿದ್ನೆ ನಾ ನಿಮಗ.
ನೀ ಬ್ಯಾಡ ಅಂತಿದ್ದಿಲ್ಲ. ಅವನ ಮುಂದೆ ನಾವು ಮಟನ್ ತಿನ್ನಕ್ ಹೊಕ್ಕೇವ್ ಅಂದಿದ್ರ ಮೆಟ್ಟಾರ ಹೆಂಗ್ ಹೊಡಿತಿದ್ಲಕ್ಕಿ, ಅದಕ್ಕ ಹಿಂಗ್ ಮಾಡಿದೆ.
ಬಾಳ್ ಶಾನೆ ಅದಿ ಬಿಡು. ಒಣ ಮಸ್ತಿಲ್ಲ ಯಾರನ್ನಾರ ಕೊಂದಿಡ್ತಿದ್ರು ನೋಡ್ ನೀವು ನನಗ. ಸಣ್ಣ ಹುಡುಗ್ರ ನೀವು, ತಿಳಿದಿಲ್ಲ ನಿಮಗ, ಬುದ್ಧಿಲ್ಲ. ಮುಂದಿಟ್ರ ತಿಂತೀಯನ?
ಮಟನ್ ಆದ್ರೂ ತಿಂತೇನೆ.
ದೇವಕ್ಕ, ಸುಮ್ಮನೆ ಯಾಕ ಅವ್ರ ಮೇಲೆ ಸಿಟ್ ಮಾಡ್ಕೋತಿ? ಅವ್ರು ಮಟನ್ ತಿಂತಾರತ್ತ, ನಾ ಹೋಗಿ ತಗೊಂಡ್ ಬರ್ತೀನಿ, ನೀ ಅಡಿಗೆ ಸಜ್ಜು ಮಾಡ್ಕೋ. ಹಾ,
ನಿಮ್ಮಪ್ಪ ನೋಡಿ ಕಲ್ಕೋ. ಮಾವರ, ಮುಂಜಾಲಿಂದ್ರ ಏನಂದ್ರ ಏನೂ ತಿಂದಿದ್ದಿಲ್ರಿ,
ಹ್ಮ್.
ಹಾ,
ಈಗ ಬಂದು ಸಂತೃಪ್ತ ಆದ್ ನೋಡ್ರಿಪ್ಪ.
ಚಲೋ ಆತ್ ತಿನ್ರಿ.
ಅತ್ಯಾರು ಅಡ್ಗೆ ಕೈ ರುಚಿ ನನ್ನ ಸುಳ್ಳಂದು ಸೊಟ್ಟಂದು ಹೇಳಿ ಇಲ್ಲಿ ಮಠ ಕರೆಸ್ ನೋಡ್ರಿ.
ಹ್ಮ್, ತಿನ್ರಿ ತಿನ್ರಿ.
ಮಮರ, ಈ ಪೀಸ್ ನಿಮ್ಮ ಹಾಲಿಗೆ ಬರ್ತತನ?
ಹ್ಮ್, ಬರಲ್ರಿ ಯಾಕ?
ಇದಕ್ರಿ.
ರೀ ರೀ ರೀ, ಮ್ಯಾಲ ಹೇಳ್ರಿ, ಟೈಮ್ 9 ಗಂಟೆ ಆತ. ರೀ ಎದ್ದೇಳ್ರಿ, ಹೇಳ್ರಿ ಮತ್ತ.
ಹಾ ನೋಡ, ಸರಿ ಸರಿ.
9 ಗಂಟೆ ಆಯ್ತು, ಎದ್ದೇಳ್ರಿ.
ಅವ್ನ್ ರಾತ್ರಿ ಮುಕ್ಕಳಕ್ ಬಿಡುದಿಲ್ಲ, ಈಗೂ ಬಿಡುದಿಲ್ಲ.
ಟೈಮ್ ಎಷ್ಟಾಗೈತೆ ಅನ್ಕೊಂಡಿರಿ? 9 ಆಗೈತಿ.
ಎಷ್ಟಾತ? 9 ಆತ?
ಹಾ
ಅವನು ಟೈಮ್ ಭಾಳ ಆತ ಬಿಡ. ಮಾರ ಏನ್ ಖಾಲಿನ ಕುಂತ್ಬಿಟ್ರಲ್ಲ. ದೇವಿ, ನಾಷ್ಟಕ್ಕೆ ಏನ್ ಮಾಡ್ರಿ?
ಹಾ, ಇನ್ನು ಏನು ಮಾಡಿಲ್ಲ. ನೀವ್ ಎದ್ದು ಮಕಾರ ತೊಳ್ಕೊರಿ, ಉಪ್ಪಿಟ್ಟು ಮಾಡಿಡ್ತೇನ.
ಉಪ್ಪಿಟ್ಟ? ಉಪ್ಪಿಟ್ಟು ಬೇಡ, ಬಿಸಿ ಅನ್ನ ಮಾಡ. ರಾತ್ರಿನಾಗಿನ್ ಸಾರ ಐತಲ್ಲ ಮಟನಿಂದ, ಅದನ್ನ ಹಾಕೊಂಡು ಉಂಟೆ.
ಅದನ್ನ ಒಯ್ದು ನಾಯಿಗ್ ಹಾಕಿನ.
ಏನ ಎಂತ ಚಲೋ ಸಾರ್ನ ನಾಯಿಗ್ ಹಾಕಿದಿ? ಎಷ್ಟಕ್ಕೊಂಡ ಸಾರ್ ಇರ್ತದ.
ಬಾಳ ಏನ್ ಇರ್ಲಿಲ್ರಿ, ಅದು ಸ್ವಲ್ಪ ಇತ್ತು, ಜಾಸ್ತಿ ಏನ್ ಉಳ್ದಿರ್ಲಿಲ್ಲ.
ನನಗ್ ಗೊತ್ತಿಲ್ಲ ನೀ ನಾಯಿಗ್ ಹಾಕಿದೆ ನರಿಗ್ ಹಾಕಿದೆ ಅಂತೇಳಿ. ನನಗೀಗ ಮಟನ್ ಸಾರ್ ಬೇಕಂದ್ರ ಬೇಕ್. I want to now mutton.
ಅಯ್ಯೋ ಶಿವ, ಇದೊಳೆ ಬಂತ್ ನೋಡ್ರಿ. ಇರ್ಲಾರ್ದ ಎಲ್ಲಿಂದ ತಂದ್ ಮಾಡ್ಲಾನ?
ಮನ್ಯಾಗ ಇರ್ಲಿಕ್ರ ಏನಾತ, ಅಂಗಡ್ಯಾಗ ಸಿಗ್ತೈತಿಲ್ಲ, ತರಿಸಿ ಮಾಡ. ನಾಯಿಗ್ ಹಾಕಿರ್ಲಂತ ನಾಯಿಗ್.
ದೇವಕ್ಕ, ಒಳ್ಳೆ ಮಟನ್ ಗಿರಿ ಹಾಕಿ ಜೋಡ ಆತ್ ಬಿಡುವ ನಮಗ.
ಏನ್ ಮಾಡ್ಲಪ್ಪ, ನನಗೂ ತಲಿ ಚಿಟ್ ಹಿಡ್ದು ಹೋಗ್ಬಿಟ್ಟೈತಿ. ಅಂತಂತಂದ್ ಜೋಡ್ ಮಾಡಿ ನೀ ನನಗ, ನೀನ ಅನ್ಭವ್ಸಿ ಈಗ.
ಮಮರ ಕಣ್ಣು ಮುಚ್ಕೋರಿ.
ಯಾಕ್ರಿ, ಯಾಕೆ ಏನಾಯ್ತ?
ನೋಡ್ರಲ್ಲ, ಹಂದಿ ಹೊಲಸ್ ತಿನ್ನಾಕತ್ತೈತಿ.
ಅಳಿಯಂದ್ರ ಹಂದಿ ಇರುದ ಹೊಲಸ್ ತಿನ್ನಾಕ, ಆ ಹಂದಿ ಮಂದಿ ತಿಂತಾರಲ್ರಿ, ಇದಕ್ಕೇನತ್ತೀರಿ?
ಅವ್ರದ್ದು ಏನೈತೇನಪ್ಪ ನನಗ್ ಗೊತ್ತಿಲ್ರಿ. ನನಗ ಈ ಕುರಿ ಕೋಳಿ ಬಿಟ್ರ ಬೇರೆ ಏನು ತಿನ್ನಂಗ ಅನ್ಸಂಗಿಲ್ರಿ. ಅದ್ರಾಗು ಈ ಹಂದಿ ನೋಡಿನಂದ್ರ ಒಟ್ಟ
ಅಲ್ರಿ ಹೇಳಿ ನೀವು ಹೋಗಿ ಹೋಗಿ ಇಂಥ ಜಾಗನಾಗ ನಿಲ್ಸಿರ್ಲ.
ಕಣ್ ಮುಚ್ಕೋರಿ.
ಮಾಮಾರ್ ಬರ್ರಿ, ನೀವು ಕುಂದ್ರ ಬರ್ರಿ, ಊಟ ಮಾಡೋಣ.
ನಂಗೆ ಹಸಿವಿಲ್ರಿ, ನೀವ ತಿನ್ರಿ.
ಆಯ್ತು ರೀ, ನಿಮ್ ಪಾಲಿಂದು ಮಟನ್ ನಾನ ತಿಂತೇನೆ.
ತಿನ್ರಿ ತಿನ್ರಿ ತಿನ್ರಿ.
ತಗೊಂಡ್ ಬರ. ಆಹಾ.
ರೀ, ಸುಮ್ಮನ ಬಾಯಿ ಮುಚ್ಕೊಂಡ್ ತಿಂದೇಳ್ರಿ, ಸುಳ್ಳ ನನ್ ತಲೆ ಕೆಡ್ಸ್ಲಿಕ್ ಹೋಗ್ಬ್ಯಾಡ್ರಿ.
ಆಯ್ತು.
ಕಾಕಾ, ಓಯ್ ಕಾಕಾ, ಮೊನ್ನೆ ಹಂದಿ ಪಾಲ್ ಹಾಕಿದ್ ಮಾಂಸದ ರೊಕ್ಕ ಕೊಡ್ಬೇಕಂತ.
ಏನಪ್ಪ? ಹಂದಿ ಪಾಲಿನ ಮಾಂಸದ ರೊಕ್ಕ ಕೊಡ್ಬೇಕತ್ತ?
ಹಾ, 2 ಕೆಜಿ 160 ರೂಪಾಯಿ ಅಂತ.
ಎಷ್ಟತ್ತು? 160. ಮೊನ್ನೆ ಹಂದಿ ಮಾಂಸದ ಪಾಲ್ ಬಾನ್ನಗಂಟ ರುಚಿ ಇತ್ತು. ತಗೋ.
ಇನ್ನೇನ್ ಪಾಲ್ ಹಾಕ್ತಾ ಹೇಳ್ತೀನಿ.
ಹಾ, ಆತ ಆತ. ಹಳೇಂದ್ರ ಹಂಗ್ಯಾಕ್ ಕೂತೀರಿ, ತಿನ್ರಿ.
ಮಾಮಾರ, ಅವತ್ತ ಹುಡುಗ ತಗೊಂಬಂದ್ ಕೊಟ್ಟಲ್ರಿ, ಅದ್ ಹಂದಿ ಮಾಂಸನ್ರಿ?
ಹಾ, ಹಾ, ಹೌದ್ರಿ, ಊರಾಗ ಹೊಲಸ್ ತಿಂತಾವಲ್ರಿ ಹಂದಿ, ಆ ಹಂದಿ ಮಾಂಸನ ರೀ.
ಮತ್ ಕುರಿ ಮಟನ್ ಅಂತ ಹೇಳಿದ್ರಿ.
ಅದು ಕೊಡ್ರಿ, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ ಹಂಗ ಹೇಳ್ತಾರ.
ಅಂದ್ರ ನೀವು ನನಗ ಅವತ್ತು ತಿನ್ನಿಸಿದ್ದು ಹಂದಿ ಮಾಂಸನ?
ಅವತ್ತ ಯಾಕ್ರಿ ನೀವು ಪ್ರತಿ ಸಲ ಬಂದಾಗೆಲ್ಲ ಮಾಡೋದು ಹಂದಿ ಮಾಂಸನ? ಅಷ್ಟ ಯಾಕ್ರಿ, ಈಗ ನೀವು ತಿನ್ನಾಕತ್ತಿರ್ಲ ಇದು ಹಂದಿ ಮಾಂಸನ ರೀ.
ಆ?